ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನು ಭೀಷ್ಮಾದಿಗಳಿಗೆ ಸಮ್ಮತವಲ್ಲದ ಯುದ್ಧಕ್ಕೆ ಪ್ರವರ್ತಿಸಬಾರದೆಂದು ದುರ್ಯೋಧನನಿಗೆ ಹೇಳಲು, ಅವನು ಕರ್ಣ ದುಶ್ಯಾಸನರ ಸಹಾಯದಿಂದಲೇ ತಾನು ಪಾಂಡವರನ್ನು ಜಯಿಸುವುದಾಗಿ ಹೇಳಿದುದು ಧೃತರಾಷ್ಟ್ರನ ಬುದ್ಧಿವಾದಗಳು ಎಂಬ ಐವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಆ ಧರ್ಮರಾಜನಾದರೂ ಉತ್ತಮ ಕ್ಷತ್ರಿಯ ತೇಜಸ್ಸುಳ್ಳವನು. ಕುಮಾರ ವಯಸ್ಸಿನಿಂದಲೇ ಅರ್ಜುನನು ಮಂತ್ರಾಸ್ತ್ರಗಳಲ್ಲಿ ಪಳಗಿದವನು. ಅಂಥವರೊಡನೆ ಮೂಢರಾದ ನನ್ನ ಮಕ್ಕಳು ಯುದ್ಧವನ್ನು ಬಯಸುವರು. ನಾನು ಎಷ್ಟು ಗೋಳಿಟ್ಟರೂ ಅವರು ಕೇಳುವ ಹಾಗಿಲ್ಲವಲ್ಲ. ಏನು ಮಾಡಲಿ? ಅಪ್ಪ ದುರ್ಯೋಧನ, ನೀನು ಭರತ ಕುಲಕ್ಕೆಲ್ಲ ಮೇಲೆನಿಸಿದವನಲ್ಲವೇ? ಯುದ್ಧ ಪ್ರಯತ್ನವನ್ನು ಬಿಟ್ಟು ಬಿಡು. ಜಯ ಅಪಜಯದಲ್ಲಿ ಯಾರಿಗೂ ನಂಬಿಕೆಯಿಲ್ಲದ ಯುದ್ಧವನ್ನು ಹಿರಿಯರು ಆದರಿಸುವುದಿಲ್ಲ. ಮಂತ್ರಿಗಳೊಡನೆ ಸೇರಿ ಸುಖವಾಗಿ ಜೀವಿಸುವುದಕ್ಕೆ ನಿನಗೆ ಅರ್ಧ ರಾಜ್ಯವೇ ಸಾಕು. ಪಾಂಡುವಿನ ಮಕ್ಕಳಿಗೆ ಉಚಿತವಾದ ಭಾಗಗಳನ್ನು ಕೊಟ್ಟು ಬಿಡು. ಕುರುಗಳೆಲ್ಲರೂ ಇದೇ ನ್ಯಾಯವೆಂದು ಅಭಿಪ್ರಾಯಪಡುವರು. ಮಹಾತ್ಮರಾದ ಪಾಂಡವರೊಡನೆ ಸೇರಿ ಸಮಾಧಾನದಿಂದ ಬಾಳುವುದೇ ನಮಗೆ ಒಳ್ಳೆಯದೆಂದು ಎಲ್ಲರ ಅಭಿಪ್ರಾಯವು. ಅಪ್ಪ ದುರ್ಯೋಧನ, ನಿನ್ನ ಸೇನಾ ಬಲ ಏನೆಂಬುದನ್ನು ನೀನೇ ಚೆನ್ನಾಗಿ ನೋಡು. ನಿನಗೆ ನಾಶಕಾಲವು ಸಮೀಪಿಸಿತೆಂದೇ ಕಾಣುತ್ತಿದೆ. ನೀನಾದರೂ ಮೋಹದಿಂದ ಅದೊಂದನ್ನು ತಿಳಿಯಲಾರೆ. ನನಗೇನೋ ಯುದ್ಧವೆಂಬುದು ಸರ್ವಥಾ ಸಮ್ಮತವಿಲ್ಲ. ಈ ಬಾಹ್ಲೀಕನು ಅದಕ್ಕೆ ಇಷ್ಟಪಡುವುದಿಲ್ಲ. ಭೀಷ್ಮನಾಗಲಿ, ದ್ರೋಣನಾಗಲಿ, ಅಶ್ವತ್ಥಾಮನಾಗಲಿ, ಸಂಜಯನಾಗಲಿ ಯಾರೂ ಯುದ್ಧವನ್ನು ಆಮೋದಿಸುವುದಿಲ್ಲ. ಸೋಮದತ್ತನು, ಶಲನು, ಕೃಪನು, ಸತ್ಯವ್ರತನು, ಪುರುಮಿತ್ರನು, ಜಯನು, ಭೂರಿಶ್ರವಸ್ಸು ಇವರಲ್ಲಿ ಯಾರೊಬ್ಬರೂ ಯುದ್ಧಕ್ಕೆ ಇಷ್ಟಪಡುವುದಿಲ್ಲ. ಕುರುಗಳು ಯಾರು ಯಾರನ್ನು ನಮ್ ತಮ್ಮ ಸಹಾಯಕ್ಕಾಗಿ ನಂಬಿಕೊಂಡಿರುವರು ಅವರಲ್ಲಿ ಯಾರು ಮನಃಪೂರ್ವಕವಾಗಿ ಯುದ್ಧವನ್ನು ಆದರಿಸುವ ಆದರಿಸುವವರಿಲ್ಲ. ಹೀಗಿರುವಾಗ ನೀನೊಬ್ಬನು ಮಾತ್ರ ಆ ಯುದ್ಧಕ್ಕಾಗಿ ಹೀಗೇಕೆ ಆತುರ ಪಡುವೆ? ನೀನು ನಿನ್ನ ಸ್ವಬುದ್ಧಿಯಿಂದ ಹೀಗೆ ಹೋಗುವವನಲ್ಲ. ಕರ್ಣನು, ಪಾಪಾತ್ಮನಾದ ದುಶ್ಯಾಸನನು, ಶಕುನಿಯು ನಿನ್ನಿಂದ ಇಂತಹ ಕೆಲಸಗಳನ್ನು ಮಾಡಿಸುವರು ಎಂದನು. ಆಗ ದುರ್ಯೋಧನನು, ಜನಕ, ನಾನು ಇವರು ಯಾರಲ್ಲಿಯೂ ಜಯದ ಅಭಿಲಾಷೆಯನ್ನು ಇಟ್ಟಿಲ್ಲ. ನಿನ್ನನ್ನಾಗಲಿ, ದ್ರೋಣ ಅಶ್ವತ್ಥಾಮರನ್ನಾಗಲಿ, ಸಂಜಯನನ್ನಾಗಲಿ ನಂಬಿಕೊಂಡೇ ನಾನು ಈ ಯುದ್ಧಕ್ಕೆ ಹೂಡಿದವನಲ್ಲ. ಈ ಭೀಷ್ಮನನ್ನು, ಕಾಂಬೋಜರನ್ನು, ಕೃಪನನ್ನು, ಬಾಹ್ಲೀಕನನ್ನು, ಸತ್ಯವ್ರತನನ್ನು, ಪುರುಮಿತ್ರನನ್ನು ನಾನು ನಂಬಿಕೊಂಡಿಲ್ಲ.
ಇನ್ನು ನಿನ್ನ ಕಡೆಯವರು ಯಾರಲ್ಲಿಯೂ ನಾನು ಭಾರವನ್ನಿಟ್ಟು ಈ ಯುದ್ಧಕ್ಕಾಗಿ ಕರೆಸಿದವನಲ್ಲ. ನಾನು ಈ ಕರ್ಣನು ಇಬ್ಬರೇ ಸೇರಿ ಈ ರಣಯಜ್ಞವನ್ನು ಆರಂಭಿಸಿ ನಾವಿಬ್ಬರೇ ದೀಕ್ಷಿತರಾಗಿ ಆ ಯುಧಿಷ್ಠಿರನನ್ನು ಯಜ್ಞ ಪಶುವನ್ನಾಗಿ ಮಾಡಿ ಯಜ್ಞ ಕಾರ್ಯವನ್ನು ಪೂರೈಸಿಬಿಡುವೆವು. ನನ್ನ ರಥವೇ ಆ ಯಜ್ಞಕ್ಕೆ ವೇದಿಕೆ, ನನ್ನ ಕತ್ತಿಯೇ ಸ್ರುವವು, ನನ್ನ ಗದೆಯೇ ಸೃಕ್ಕು, ನನ್ನ ಯುದ್ಧ ಕವಚವೇ ಕೃಷ್ಣಾಜನವು, ನನ್ನ ನಾಲ್ಕು ಕುದುರೆಗಳೇ ನಾಲ್ಕು ಮಂದಿ ಹೋತ್ರಗಳು ಅಂದರೆ ಋತ್ವಿಕುಗಳು, ನನ್ನ ಬಾಣಗಳೇ ದರ್ಬೆಗಳು, ನನ್ನ ಯಶಸ್ಸೇ ಹವಿಸ್ಸು. ಓ ರಾಜೇಂದ್ರ, ಈ ಆತ್ಮಯಜ್ಞವನ್ನು ಆರಂಭಿಸಿ ಯುಧಿಷ್ಠಿರನನ್ನು ಯುದ್ಧದಲ್ಲಿ ಜಯಿಸಿ ವೈರಿಗಳನ್ನು ನಿರ್ಮೂಲ ಮಾಡಿ ಜಯಲಕ್ಷ್ಮಿಯನ್ನು ಸಾಧಿಸಿ ತರುವೆವು ನೋಡು. ನಾನು ನನ್ನ ತಮ್ಮನಾದ ದುಶ್ಯಾಸನನು, ಕರ್ಣನು, ನಾವು ಮೂವರೇ ಆ ಪಾಂಡವರನ್ನು ಯುದ್ಧದಲ್ಲಿ ಕೊಲ್ಲುವೆವು. ನಾನು ಆ ಪಾಂಡವರನ್ನು ಕೊಂದು ಸಮಸ್ತ ಭೂಮಿಯನ್ನು ಏಕಾಧಿಪತಿಯಾಗಿ ಆಳಬೇಕು. ಇಲ್ಲವೇ ನನ್ನನ್ನು ಕೊಂದು ಆ ಪಾಂಡವರೇ ಈ ಭೂಮಿಯನ್ನೆಲ್ಲ ಅನುಭವಿಸಲಿ. ಮಹಾರಾಜ, ನಾನು ನನ್ನ ಜೀವವನ್ನಾಗಲಿ, ರಾಜ್ಯವನ್ನಾಗಲಿ, ಧನವನ್ನಾಗಲಿ, ನನ್ನ ಸರ್ವಸ್ವವನ್ನಾಗಲಿ ಬಿಡುವೆನೇ ಹೊರತು ಆ ಪಾಂಡವರೊಡನೆ ಮಾತ್ರ ಕೂಡಾಡಲಾರೆನು. ಹರಿತವಾದ ಒಂದು ಸೂಜಿಯ ಮೊನೆಯಿಂದ ಕೀರಿದಷ್ಟು ನೆಲವನ್ನಾದರೂ ನಾನು ಪಾಂಡವರಿಗೆ ಬಿಟ್ಟುಕೊಡಲಾರೆನು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಎಲೈ ಮಕ್ಕಳಿರ, ನಿಮ್ಮೆಲ್ಲರಿಗಾಗಿ ನಾನು ವ್ಯಸನ ಪಡುವೆನು. ಈ ದುರ್ಯೋಧನನನ್ನೇನೋ ನಾನು ತೊರೆದು ಬಿಟ್ಟೆನು. ನೀವು ಆ ಮೂರ್ಖನನ್ನೇ ಹಿಂಬಾಲಿಸುವುದಾದರೆ ಅವನೊಡನೆ ನೀವು ಯಮಪುರಿಗೆ ಹೋಗಬೇಕಾದುದೇ ನಿಶ್ಚಯವು. ಜಿಂಕೆಗಳ ಮಂದೆಗೆ ಹುಲಿಗಳು ನುಗ್ಗಿದಂತೆ ಆ ಪಾಂಡವರು ನಿಮ್ಮ ಸೈನ್ಯದಲ್ಲಿ ನುಗ್ಗಿ ಮುಖ್ಯ ಮುಖ್ಯನಾದವರನ್ನೇ ಹಿಡಿದುಕೊಳ್ಳುವರು. ಈಗ ನಮಗೇನು, ಕಾಲವು ಕಾಲವೇ ವಿಪರೀತವಾಗಿ ಕಾಣುತ್ತಿದೆ. ಮುಂದಿನ ಯುದ್ಧದಲ್ಲಿ ದೀರ್ಘಬಾಹುವಾದ ಆ ಸಾತ್ಯಕಿಯು ಕೌರವ ಸೇನೆ ಎಂಬ ಸ್ತ್ರೀಯನ್ನು ಎಳೆದಾಡಿ ಭಂಗಿಸಿ ತಿಕ್ಕಿ ಕೆಡಹುವುದರಲ್ಲಿ ಸಂದೇಹವಿಲ್ಲ. ಮತ್ತು ಶ್ರೀಕೃಷ್ಣನು ಆ ಅರ್ಜುನನ ಬಲವನ್ನು ಐಶ್ವರ್ಯವನ್ನು ಮೇಲೆ ಮೇಲೆ ಹೆಚ್ಚಿಸಲು ಬದ್ಧ ಕಂಕಣನಾಗಿರುವನು. ಶಿನಿಪುತ್ರನಾದ ಸಾತ್ಯಕಿಯು ರಣರಂಗದಲ್ಲಿ ಬೀಜಗಳನ್ನು ಬಿತ್ತಿದಂತೆ ತನ್ನ ಬಾಣಗಳನ್ನು ಹರಡುವನು. ಮುಂದೆ ಯುದ್ಧದಲ್ಲಿ ಆ ಭೀಮನು ಸೇನಾಮುಖದಲ್ಲಿ ತಲೆದೋರುವನು. ಪಾಂಡವರ ಕಡೆಯವರೆಲ್ಲರೂ ಸುರಕ್ಷಿತವಾದ ಕೋಟೆಯನ್ನು ಆಶ್ರಯಿಸುವಂತೆ ಎಂಥವರಿಗೂ ಭಯಪಡದ ಆ ಭೀಮನನ್ನು ಆಶ್ರಯಿಸಿರುವರು. ಎಲ ಮೂಢ ದುರ್ಯೋಧನ, ಮುಂದೆ ಆ ಭೀಮನು ನಮ್ಮ ಆನೆಗಳ ಕೊಂಬನ್ನು ಮುರಿದು ಅವುಗಳ ಕುಂಭಸ್ಥಳವನ್ನು ಭೇದಿಸಿ ಮುರಿದು ಬಿದ್ದ ಬೆಟ್ಟಗಳಂತೆ ಅವುಗಳನ್ನು ರಣರಂಗದಲ್ಲಿ ಕೊಂದು ಕೆಡಕುವುದನ್ನು ನೋಡಿದಾಗ ನೀನು ನನ್ನ ಮಾತನ್ನು ನೆನೆಸಿಕೊಳ್ಳುವೆ. ಭೀಮನ ಸ್ಪರ್ಶ ಮಾತ್ರಕ್ಕೆ ಹೆದರಿ ನಡುಗುವ ನೀನು ಅವನನ್ನು ಕಂಡೊಡನೆ ನಾನು ಹೇಳಿದುದನ್ನು ನೆನೆಸಿಕೊಳ್ಳುವೆ.
ಎಲೈ ಕುಮಾರನೇ, ಮತ್ತೊಮ್ಮೆ ಹೇಳುವೆನು, ನಿಮಗೆ ಮಹತ್ತಾದ ಭಯವು ಎದುರು ನೋಡುತ್ತಿದೆ. ಈಗಲೇ ನೀವು ಪಾಂಡವರೊಡನೆ ಶಾಂತಿಯನ್ನು ಮಾಡಿಕೊಳ್ಳದಿದ್ದರೆ ಆಮೇಲೆ ಭೀಮನ ಗದೆಯಿಂದ ಹತರಾಗಿ ರಣರಂಗದಲ್ಲಿ ಮಲಗಿ ಶಾಂತರಾಗಬೇಕಾಗುವುದು. ದುರ್ಯೋಧನ, ಮಹಾರಣ್ಯವನ್ನು ಕಡಿದು ಕೆಡಹುವಂತೆ ಭೀಮನು ಕುರುಸೈನ್ಯವನ್ನು ಕತ್ತರಿಸಿ ಕೆಡಹುವಾಗ ನಾನು ಈಗ ಏನು ಹೇಳಿದೆನೆಂದು ನೆನೆಸಿಕೊಳ್ಳುವೆ ಎಂದನು. ಓ ಜನಮೇಜಯ ರಾಜ, ಧೃತರಾಷ್ಟ್ರನು ಆ ಸಭೆಯಲ್ಲಿ ಇದ್ದವರೊಡನೆ ಇಷ್ಟು ಮಾತನ್ನು ಹೇಳಿ ತಿರುಗಿ ಸಂಜಯನನ್ನು ಪ್ರಶ್ನೆ ಮಾಡುವನು. ಇದು ಐವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.